ಉಳ್ಳಾಗಡ್ಡೆ ಹೆಚ್ಚಕ್ಕ ಶುರು ಮಾಡಿದ್ ನೋಡ್ರಿ ಇವಾಗ. ಉಳ್ಳಾಗಡ್ಡೆ ಹೆಚ್ಚ ಪಟ ಪಟ ಉಳ್ಳಾಗಡ್ಡೆ ಹೆಚ್ಚಿನ ಇವಾಗ. ಇಷ್ಟಕೊಂಡ ಉಳ್ಳಾಗಡ್ಡಿ ಹೆಚ್ಚಿನ ನೋಡ್ರಿ. Welcome to my YouTube channel. ನಮಸ್ಕಾರ ದೇವ್ರುಗಳ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ರಘುವೀರ್ ದೇಸಾಯಿ. ಬರ್ರಿ ಉಳ್ಳಾಗಡ್ಡಿ ಹೆಚ್ಚೋಣ. ಇವಾಗ ಇಳ್ಗಿ ತಗೊಂಡು ನೋಡ್ರಿ, ಇಳ್ಗಿ ತಗೊಂಡು ಇವಾಗ ಉಳ್ಳಾಗಡ್ಡಿ ಹೆಚ್ಚ ಕುಂತೀನಿ ನೋಡ್ರಿ. ಇವಾಗ ಏನ್ ಮಾಡ್ಬೇಕ್ರಿ, ನಮ್ಮ ಉಳ್ಳಾಗಡ್ಡಿ ನಾವು ಹೆಚ್ಚಬೇಕು ನೋಡ್ರಿ. ಇವಾಗ ಉಳ್ಳಾಗಡ್ಡಿ ಹೆಚ್ಚ ಕುಂತೀನಿ, ಪಟ ಪಟ ಉಳ್ಳಾಗಡ್ಡಿ ಹೆಚ್ಚನ ಬರ್ರಿ. ಇವಾಗ ಉಳ್ಳಾಗಡ್ಡೆ ಹೆಚ್ಚಕ್ಕ ಶುರು ಮಾಡಿದ್ ನೋಡ್ರಿ. ಇವಾಗ ಉಳ್ಳಾಗಡ್ಡಿ ಹೆಚ್ಚ ಪಟ ಪಟ ಉಳ್ಳಾಗಡ್ಡೆ ಹೆಚ್ಚಿನ ಇವಾಗ. ಉಳ್ಳಾಗಡ್ಡೆ ಹೆಚ್ಚ ಕುಂತೀನಿ ಇವಾಗ. ಉಳ್ಳಾಗಡ್ಡೆ ಹೆಚ್ಚಿದ್ರ ಇದ್ರಾಗ ಹಾಕೋದು, ಉಳ್ಳಾಗಡ್ಡೆ ಹೆಚ್ಚಿದ್ರೆ ಇದ್ರಾಗ ಹಾಕೋದು. ಮತ್ತೇನ್ರಪ್ಪ, ಎಲ್ಲರೂ ಆರಾಮಾಗಿದ್ದೀರಲ್ಲ? ಮತ್ತೇನ್ ಸಮಾಚಾರ? ಈ ಸಲ ಸರ್ಕಾರ ಉಳ್ಳಾಗಡ್ಡಿಗೆ ರೇಟ ಕೊಟ್ಟಿಲ್ಲ ನೋಡ್ರಿ. ಎಲ್ಲರೂ ಮನವಿ ರೈತರು ಒಗ್ಗಟ್ಲಿಂದ ಏನಾರ ಮಾಡಿದ್ರೆ ಆಗತ್ತ, ರೈತರ ಒಗ್ಗಟ್ಟಿಲ್ಲ. ಈ ವಿಡಿಯೋನ ಐತಲ್ಲ, ಎಲ್ಲ ರೈತರಿಗೂ ಶೇರ್ ಮಾಡ್ಬೇಕು ನೀವು. ಎಲ್ಲ ರೈತರಿಗೂ ಶೇರ್ ಮಾಡಿ ಈ ವಿಡಿಯೋನ. ನೋಡಿ, ಉಳ್ಳಾಗಡ್ಡಿ ಕಷ್ಟಪಟ್ಟು ಬೆಳೆದಾರ ಎಲ್ಲರೂ. ನೋಡಿ, ಉಳ್ಳಾಗಡ್ಡಿ ಹೆಚ್ಚದ ಹೆಚ್ಚದ ಉಳ್ಳಾಗಡ್ಡಿ ಹೆಚ್ಚಿ ಹೆಚ್ಚಿ ಪುಟ್ಟಿ ಫುಲ್ ಆಯ್ತ್ರಿ.
ಇವು ಬೇಕಾ ಮೊನ್ನೆ
ಇವಾಗ ಪುಟ್ಟಿ ಒಂದ್ರಾಗ ಶುರು ಅನ್ರಿ. ಇವಾಗ ಶುರು ಐತಲ್ಲ, ಇವಾಗ ಉಳ್ಳಾಗಡ್ಡಿ ಫುಲ್ ಆಗೈತಲ್ರಿ.
ಮೊನ್ನೆ ತಂದಿದ್ದೆ ನಾವು.
ಒಂದ್ ಕಡೆ ಉಳ್ಳಾಗಡ್ಡಿ ಹಾಕೈತಿ, ಅಲ್ಲೇ ಹಾಕಿ ಬಿಡ ಬರ್ರಿ.
ಮೊನ್ನೆ ಒಂದು 1 ರೂಪಾಯಿ
ಬರ್ರಿ ಉಳ್ಳಾಗಡ್ಡಿ ಹಾಕೋಣ ಇವಾಗ. ನೋಡ್ರಿ, ಒಂದ ಕಡೆ ಉಳ್ಳಾಗಡ್ಡಿ ಆಗೈತಿ. ಇವಾಗ ಉಳ್ಳಾಗಡ್ಡಿ ಇಲ್ಲೇ ಹಾಕಿ ಬಿಡನ್ರಿ. ಎಲ್ಲ ಉಳ್ಳಾಗಡ್ಡಿನ ಹಾಕಿ ನೋಡ್ರಿ. ಇವಾಗ ಹೋಗೊಂಬರ್ರಿ, ಮತ್ತೆ ಉಳ್ಳಾಗಡ್ಡಿ ಹೆಚ್ಚೇನು ಇವಾಗ. ಪುಟ್ಟಿ ಇಟ್ಟು ನೋಡ್ರಿ ಇವಾಗ ಇಲ್ಲೇ. ಇವಾಗ ಪಟ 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 ಮತ್ತೆ ಉಳ್ಳಾಗಡ್ಡೆ ಹೆಚ್ಚಬೇಕ್ರಿ ಇವಾಗ. ಬರ್ರಿ, ಮತ್ತೆ ಪಟ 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 ಉಳ್ಳಾಗಡ್ಡೆ ಹೆಚ್ಚಬೇಕ್ರಿ ಅಪ್ಪ.
ಇವಾಗ ಹರ್ಕೊಂಡು ಮಂಜಪ್ಪ 2 ಕೆಜಿ ಕೊಟ್ಟು ಕಳ್ಸ್ಯಾನ ಊಟಾಗ.
ಮತ್ತೆ ನೋಡ್ರಿ, ಉಳ್ಳಾಗಡ್ಡೆ ಹೆಚ್ಚನ ಇವಾಗ.
ಹರ್ಕೊಂಡು ಮಂಜಪ್ಪ 2 ಕೆಜಿ ಕೊಟ್ಟು ಕಳ್ಸೀನಿ, 40 ರೂಪಾಯಿ ಆಯ್ತಾವನ್.
ಆರಾಮಾಗಿ ಉಳ್ಳಾಗಡ್ಡೆ ಹೆಚ್ಚ ಕುಂತೀನಿ ನೋಡ್ರಿ ಇವಾಗ. ಉಳ್ಳಾಗಡ್ಡೆ ಹೆಚ್ಚದ ಹೆಚ್ಚದ ನೋಡ್ರಿ ಇವಾಗ ಉಳ್ಳಾಗಡ್ಡಿ. ಆರಾಮಾಗಿ ಉಳ್ಳಾಗಡ್ಡೆ ಹೆಚ್ಕೊಂಡು ಕುತ್ಬಿಟ್ಟದ ನೋಡ್ರಿ.
ಇಲ್ಲ, ಸಿಮೆಂಟ್ ತರಲಿಲ್ಲ ಅವು ಗ್ಯಾಸನ ಆಲಿಲ್ಲ.
ಉಳ್ಳಾಗಡ್ಡೆ ಹೆಚ್ಚಿದ್ರಿ.
ಆ.
ಉಳ್ಳಾಗಡ್ಡಿ ಹೆಚ್ಚಿ ಹೆಚ್ಚಿ ಫುಲ್ ಆಯ್ತವ್ರಿ. ಪುಟ್ಟಿ ಹಾಕಿ ಬರ್ತೇನ್ರಿ ಒಳ್ಳಲ್ಲಿ.
ಇನ್ನೊಂದು ಉಳ್ಳಾಗಡ್ಡಿ ಪುಟ್ಟ ಪುಲ್ಲ ಐತ್ರಿ, ಅದೊಂದು ಹಾಕನ್ರಿ ಇವಾಗ. ಫುಲ್ ಆಗ್ಬಿಟ್ಟೈತ್ರಿ ಉಳ್ಳಾಗಡ್ಡಿ ಇದು. ಮತ್ತೆ ಉಳ್ಳಾಗಡ್ಡಿ ಹೆಚ್ಚಿ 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 ಫುಲ್ ಮಾಡ್ಬೇಕ್ರಿ ಮತ್ತೆ ಇವಾಗ. ಫುಲ್ ಮಾಡೋಣ್ರಿ ಇವಾಗ. ಪಟ ಪಟ ಹೆಚ್ಚನ್ರಿ ಇವಾಗ. ಉಳ್ಳಾಗಡ್ಡಿ ಹೆಚ್ಚಿ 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 ಕಾಲು ಹಿಡ್ಕೊಂಡ್ಬಿಟ್ಟು ಬಿಡ್ರಿ, ಜಿಗಿ ಹೇಳ್ಬಿಟ್ಟು ಹಿಂಗೆ ರೀ ಇವಾಗ ಹಾಕಣ್ರಿ ಇವಾಗ. ಇದು ಪುಟ್ಟಿ ಫುಲ್ ಆಗೈತ್ರಿ, ಇದೊಂದು ಹಾಕಣ್ರಿ ಇವಾಗ.
ವಾಟ್ಸಪ್ ಬರ್ಬೇಕಾ? ಇಬ್ರು ನಾಳೆ ಬರ್ತೀನಿ.
ಉಳ್ಳಾಗಡ್ಡಿ ಹೆಚ್ಚಾದ ಮುಗಿತೋಡ್ರಿ. ಇವಾಗ ಐತಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಹಾಕನ್ರಿ. ಉಳ್ಳಾಗಡ್ಡಿ ಎಲ್ಲ ಹೆಚ್ಚಾದ ಮುಗಿತೋಡ್ರಿ. ಇವಾಗ ಐತಲ್ಲ ಇದನ್ನ ಉಳ್ಳಾಗಡ್ಡಿ ಹೆಚ್ಚಿದ್ದು ಈ ಪುಟ್ಟಾಗ ಹಾಕನ್ರಿ. ಪುಟ್ಟಾಗ ಹಾಕಿ ತಿಪ್ಪೆಗೆ ಹಾಕನ್ರಿ. ಎಲ್ಲ ಇವನ್ನ ಪಟ ಪಟ ತುಂಬ್ಕೊಂಡ್ರಿ. ಫುಲ್ ಆಯ್ತ್ರಿ ಇವಾಗ. ಇವಾಗ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿದ್ದೆಲ್ಲ ತಿಪ್ಪೆಗೆ ಹಾಕೊಂತೀನಿ ನೋಡ್ರಿ. ತಿಪ್ಪಗೆ ಹಾಕಿದ್ದ ಹೋಗೋಣ ಬರ್ರಿ. ಉಳ್ಳಾಗಡ್ಡಿ ಹೆಚ್ಚಾದ ಮುಗೀತು ನೋಡ್ರಿ. ಉಳ್ಳಾಗಡ್ಡಿ ಎಷ್ಟು ಹೆಚ್ಚಿನಂತ ನಿಮ್ಗ ತೋರಿಸ್ತೀನಿ ನೋಡ್ರಿ. ಇಷ್ಟ್ಕೊಂಡ ಉಳ್ಳಾಗಡ್ಡಿ ಹೆಚ್ಚಿನ ನೋಡ್ರಿ. ಎಲ್ಲಾ ದೇವರುಗಳು ನನ್ನ youtube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲ ದೇವರುಗಳಿಗೆ ಧನ್ಯವಾದಗಳು. ಜೈ ರೈತ. ಎಲ್ಲ ರೈತರಿಗೂ, ಉಳ್ಳಾಗಡ್ಡೆ ಬೆಳೆದ ರೈತರಿಗೂ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.